ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. ಪುಷ್ಯ ಮಾಸ ಹೋಗಿ ಮಾಘ ಮಾಸ ಬಂದಾಯಿತು. ಮಾಘ ಅಂದರೆ ಪಾಪ ಇಲ್ಲದಿರುವುದು. ಸೂರ್ಯದೇವರಿಗೆ ತುಂಬ ಇಷ್ಟವಾದಂಥ ತಿಂಗಳು ಮಾಘಮಾಸ. ಈ ತಿಂಗಳಿನಲ್ಲಿ ಹುಣ್ಣಿಮೆಗೂ ಮುಂಚೆ ಬರುವಂಥ ಸಪ್ತಮಿಯನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. ಮಾಘಶುದ್ಧ ಸಪ್ತಮಿ ಸೂರ್ಯಗ್ರಹಣದೊಂದಿಗೆ ಸಮಾನವಾದುದು. ಈ ರಥಸಪ್ತಮಿಯಂದು ನೀವು ಮಾಡುವಂಥ ಪೂಜೆ ಹಾಗೂ ದಾನದಿಂದ ಕೋಟಿಪಟ್ಟು ಪುಣ್ಯಫಲ, ಆಯಸ್ಸು, ಆರೋಗ್ಯ, ಸಂಪತ್ತನ್ನು ಪಡೆದುಕೊಳ್ಳಬಹುದು. ಈ ಮಾಘಶುದ್ಧ ಸಪ್ತಮಿ ದಿನವೇ ಸೂರ್ಯದೇವರು ಹುಟ್ಟಿದಂಥ ದಿನ. ಈ ಇಡೀ ಜಗತ್ತಿಗೆ ಬೆಳಕು ಕೊಡುವಂಥ ಸೂರ್ಯದೇವರು ರಥ ಏರಿ ಅವರ ದಿಶೆಯನ್ನು ಬದಲಾಯಿಸಿಕೊಳ್ಳುವಂಥ ಮಹತ್ತರವಾದ ದಿನವೇ ಈ ರಥಸಪ್ತಮಿ. ಇಂತಹ ಶಕ್ತಿಯುತವಾದ ದಿನದಂದು ನಾವು ಕೆಲವು ನಿಯಮಗಳನ್ನು ಪಾಲಿಸಿದರೆ ನಮ್ಮ ಆರೋಗ್ಯ ವೃದ್ಧಿಯಾಗಿ ದೀರ್ಘಕಾಲದಿಂದ ಯಾವುದಾದರೂ ರೋಗದಿಂದ ಬಳಲುತ್ತಿದ್ದರೆ ಅದರಿಂದಲೂ ಕೂಡ ಉಪಶಮನ ಕಲುಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತಿವೆ. ಪಂಚಾಂಗದ ಪ್ರಕಾರ ಮಾಘ ಮಾಸದಲ್ಲಿನ ಶುಕ್ಲ ಪಕ್ಷ ಸಪ್ತಮಿ ತಿಥಿ ಫೆಬ್ರವರಿ 15 ಗುರುವಾರ ಬೆಳಗ್ಗೆ 10 ಗಂಟೆಗೆ ಶುರುವಾಗಿ ಫೆಬ್ರವರಿ 16 ಬೆಳಿಗ್ಗೆ 8:54 ಕೊನೆಗೊಳ್ಳುತ್ತದೆ. ಹಾಗಾಗಿ ಶುಕ್ರವಾರ ಬ್ರಹ್ಮ ಮುಹೂರ್ತದಲ್ಲೂ ತಿಥಿ ಇರುವುದರಿಂದ ನಾವು 16ರಂದು ರಥಸಪ್ತಮಿ ಆಚರಿಸಬೇಕು. ರಥಸಪ್ತಮಿ ಹಿಂದಿನ ದಿನ ಅಂದರೆ ಫೆಬ್ರವರಿ 15ರ ರಾತ್ರಿ ಉಪವಾಸ ಇದ್ದು 16ನೇ ತಾರೀಕಿನಂದು ಸೂರ್ಯೋದಯಕ್ಕೂ ಮುಂಚೆಯೇ ನಿದ್ದೆಯಿಂದ ಎದ್ದು ತಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಪುರುಷರಾದರೆ 7 ಎಕ್ಕದೆಲೆ, ಮಹಿಳೆಯರಾದರೆ 7 ಚಿಕ್ಕಡಿಕಾಯಿ ಎಲೆಗಳನ್ನು ತೆಗೆದುಕೊಂಡು ತಲೆ ಮೇಲೆ ಹಾಗೂ ಭುಜಗಳ ಮೇಲೆ ಇರಿಸಿಕೊಂಡು ಸ್ನಾನ ಮಾಡಬೇಕು. ಒಂದು ವೇಳೆ ಚಿಕಡಿಕಾಯಿ ಎಲೆ ಸಿಗದಿರುವ ಪಕ್ಷದಲ್ಲಿ ಮಾತ್ರ ಮಹಿಳೆಯರು ಕೂಡ 7 ಎಕ್ಕದ ಎಲೆಗಳನ್ನು ಇರಿಸಿಕೊಂಡು ಸ್ನಾನ ಮಾಡಬಹುದು. ಈ 7 ಎಲೆಗಳನ್ನು ಸೂರ್ಯನ 7 ಕುದುರೆಗಳಿಗೆ ಸಂಕೇತವಾಗಿ ಭಾವಿಸಲಾಗುತ್ತದೆ. ಒಂದು ವೇಳೆ ಎಕ್ಕದ ಎಲೆ ಕೂಡ ನಿಮಗೆ ಸಿಗದಿದ್ದಾಗ ಸ್ನಾನ ಮಾಡುವ ನೀರಿನೊಳಗೆ ಒಂದೆರಡು ಕೆಂಪು ಬಣ್ಣದ ಹೂವುಗಳನ್ನು ಹಾಕಿಕೊಂಡು ಸ್ನಾನ ಮಾಡಿದರೂ ಒಳ್ಳೆಯದು. ಈ ರೀತಿ ಮಾಡಿದರೆ ಸೂರ್ಯದೇವರು ಸಂತೋಷಿಸಿ ಐಶ್ವರ್ಯವನ್ನು ನಿಮಗೆ ಅನುಗ್ರಹಿಸುತ್ತಾರೆ. ರಥಸಪ್ತಮಿಯ ಸಂದರ್ಭವಾಗಿ ಈ ಎಕ್ಕದ ಎಲೆಗಳನ್ನು ಮೈಗೆ ತಾಕಿಸಿ ಸ್ನಾನ ಮಾಡಿದಾಗ ನೆನೆದಂತಹ ಆ ಎಕ್ಕದ ಎಲೆಗಳಲ್ಲಿರುವಂಥ ಔಷಧ ಗುಣಗಳು ನಮ್ಮ ದೇಹದೊಳಗೆ ಪ್ರವೇಶಿಸುತ್ತದೆ. ಹಾಗೆಯೇ ನಮಗಿರುವಂಥ ದೃಷ್ಟಿದೋಷಗಳು ನಿವಾರಣೆಗೊಳ್ಳುತ್ತದೆ ಎಂದು ನಂಬುತ್ತಾರೆ.
ಈ ದಿನದಂದು ಸ್ನಾನ ಮಾಡಿದ ನಂತರ ನೀರಿನೊಳಗೆ ಚಿಕ್ಕ ಬೆಲ್ಲದ ತುಂಡು ಹಾಗೂ ಕೆಂಪು ಬಣ್ಣದ ಹೂವುಗಳನ್ನು ಹಾಕಿ ಸೂರ್ಯದೇವರಿಗೆ ಆರ್ಘ್ಯ ಸಮರ್ಪಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ಜಪಿಸುತ್ತಾ ಸೂರ್ಯದೇವರಿಗೆ ಆರ್ಘ್ಯ ಸಮರ್ಪಿಸಿ. ಅದರ ನಂತರ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು. ಈ ದಿನದಂದು ಯಾವ ವ್ಯಕ್ತಿ ಆದಿತ್ಯ ಹೃದಯ ಸ್ತೋತ್ರ ಪಠಿಸುತ್ತಾರೋ ಅವರಿಗೆ ಕೆಲ ತಲೆಮಾರುಗಳವರೆಗೂ ತರಗದಂತಹ ಐಶ್ವರ್ಯ ಲಭಿಸುತ್ತದೆ ಎಂದು ಹೇಳುತ್ತಾರೆ. ಈ ರೀತಿ ಸ್ನಾನ ಮುಗಿದ ಬಳಿಕ ಮನೆಯಲ್ಲೂ ಕೂಡ ಪೂಜೆ ಮಾಡಿಕೊಳ್ಳಬೇಕು. ಈ ಸಪ್ತಮಿಯ ದಿನ ಹಸು ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಪುರೋಹಿತರು ಹೇಳುತ್ತಾರೆ. ಈ ದಿನದಂದು ಮನೆಯಲ್ಲಿ ಕಡಾಖಂಡಿತವಾಗಿ ಹಾಲು ಉಕ್ಕಿಸಿ ದೇವರಿಗೆ ಪಾಯಸವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಹಾಗಾಗಿ ಮೊದಲೇ ಸ್ಟೌವ್ ಶುಭ್ರಪಡಿಸಿ ಅರಿಶಿಣ ಕುಂಕುಮದ ಬೊಟ್ಟಿಟ್ಟು ಅದರ ನಂತರ ಹಾಲುಕ್ಕಿಸಿ ಆ ಹಾಲಿನೊಳಗೆ ಸ್ವಲ್ಪ ಅಕ್ಕಿ, ಬೆಲ್ಲ, ತುಪ್ಪ ಹಾಗೂ ಏಲಕ್ಕಿಯನ್ನು ಹಾಕಿ ಪರಮಾನ್ನವನ್ನು ತಯಾರಿಸಿಕೊಳ್ಳಬೇಕು. ಆ ಪರಮಾನ್ನವನ್ನು ಚಿಕಡಿಕಾಯಿ ಎಲೆಯ ಮೇಲಿಟ್ಟು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಚಿಕ್ಕಡಿಕಾಯಿ ಎಲೆಯ ಮೇಲೆ ಬಿಸಿ ಬಿಸಿ ಪರಮಾನ್ನವನ್ನು ನೈವೇದ್ಯವಾಗಿ ಸಮರ್ಪಿಸುವುದರಿಂದ ಆ ಎಲೆಯಲ್ಲಿರುವಂಥ ಔಷಧ ಗುಣಗಳು ಪರಮಾನ್ನದೊಳಗೆ ಪ್ರವೇಶಿಸುತ್ತದೆ. ಈ ಎಲೆ ಸಿಗಲಿಲ್ಲ ಅಂದಾಗ ಒಂದು ವೀಳ್ಯದೆಲೆ ಮೇಲೆ ನೈವೇದ್ಯ ಸಮರ್ಪಿಸಬಹುದು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಅದರ ಮುಂದೆ ರಥದ ರಂಗೋಲಿ ಬಿಡಿಸಿ ಅಲ್ಲೇ ಪರಮಾನ್ನವನ್ನು ತಯಾರಿಸಿ ತುಳಸಿ ದೇವಿಗೆ ನೈವೇದ್ಯ ಸಮರ್ಪಿಸಿದರಂತೂ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದುಕೊಳ್ಳಬಹುದು ಎಂದು ಪಂಡಿತರು ಹೇಳುತ್ತಾರೆ. ರಥಸಪ್ತಮಿಯ ದಿನ ದೇವರಿಗೆ ಕೆಂಪು ಬಣ್ಣದ ಹೂವುಗಳಿಂದ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ದಿನದಂದು ಎಳ್ಳುಂಡೆ ದಾನ ಮಾಡಿದರೆ ಸಕಲ ಶುಭಗಳು ನಡೆಯುತ್ತವೆ. ಈ ರಥಸಪ್ತಮಿಯ ದಿನದಂದು ಮನೆ ಮುಂದೆ ರಥದ ರಂಗೋಲಿ ಬಿಡಿಸಬೇಕು. ಅತಿ ಪವಿತ್ರವಾದಂಥ ಹಬ್ಬಗಳಲ್ಲಿ ರಥಸಪ್ತಮಿ ಕೂಡ ಒಂದು. ರಥಸಪ್ತಮಿಯ ದಿನ ಸೂರ್ಯದೇವರು ಅವರ ಶಕ್ತಿಯುತವಾದ ಕಿರಣಗಳಿಂದ ಈ ಪ್ರಪಂಚದ ಮೇಲೆ ಕರುಣೆ ಕಟಾಕ್ಷ ತೋರಿಸುತ್ತಾರೆಂದು ಭಕ್ತರು ನಂಬುತ್ತಾರೆ. ರಥಸಪ್ತಮಿಯಂದು ಅಪ್ಪಿತಪ್ಪಿಯೂ ಮಾಡಬಾರದಂಥ ಕೆಲ ಕೆಲಸಗಳಿವೆ. ಅದೇನೆಂದು ಈಗ ತಿಳಿದುಕೊಳ್ಳೋಣ. ಈ ದಿನದಂದು ಯಾರ ಮೇಲೆಯೂ ಕೋಪ ಪ್ರದರ್ಶಿಸಬಾರದು. ವಾದ ವಿವಾದಗಳಿಂದ ದೂರ ಇರಬೇಕು. ಮನೆಯಲ್ಲಿ ಶಾಂತಿ ಇರುವಂತೆ ನೋಡಿಕೊಳ್ಳಬೇಕು. ಮದ್ಯಪಾನ ಹಾಗೂ ಮಾಂಸಾಹಾರದಿಂದ ದೂರ ಇರಬೇಕು. ಈ ದಿನದಂದು ಅಡುಗೆಗೆ ಉಪ್ಪು ಬಳಸಬಾರದು. ಈ ರಥಸಪ್ತಮಿಯಂದು ಓಂ ಆದಿತ್ಯಾಯ ನಮಃ ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ಒಳ್ಳೆಯದೆಂದು ಪಂಡಿತರು ಹೇಳುತ್ತಾರೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಸೂರ್ಯದೇವರ ಫೋಟೋ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ಈ ರಥಸಪ್ತಮಿಯಂದು ಮನೆಯಲ್ಲಿ ಸೂರ್ಯದೇವರ ಯಂತ್ರವನ್ನು ಇರಿಸಿಕೊಂಡರೆ ತುಂಬಾ ಒಳ್ಳೆಯದು. ಈ ದಿನ ನಿಮ್ಮ ಶಕ್ತಿಯಾನುಸಾರ ಯಾರಾದರೂ ಬಡವರಿಗೆ ಕೆಂಪು ಬಣ್ಣದಲ್ಲಿರುವಂಥ ಆಹಾರ ಪದಾರ್ಥಗಳು ಅಥವಾ ವಸ್ತುಗಳನ್ನು ದಾನ ಮಾಡಿ. ಈ ರೀತಿ ಮಾಡಿದರೆ ನಿಮ್ಮ ಜಾತಕದಲ್ಲಿ ಯಾವುದಾದರೂ ದೋಷಗಳಿದ್ದರೆ ಅವೆಲ್ಲವೂ ಹೊರಟು ಹೋಗುತ್ತದೆ. ಹಾಗೆ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲಪಡುತ್ತದೆ. ಈ ಮಾಘ ಮಾಸದಲ್ಲಿ ನದಿಯಲ್ಲಾಗಲಿ, ಕೆರೆಯಲ್ಲಾಗಲಿ ಅಥವಾ ಬಾವಿಯಲ್ಲಾಗಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಇದ್ಯಾವುದು ಸಾಧ್ಯವಾಗಲಿಲ್ಲ ಅಂದಾಗ ಗಂಗಾ, ಗೋದಾವರಿ, ಕಾವೇರಿಯಂತಹ ಪುಣ್ಯ ನದಿಗಳ ಹೆಸರುಗಳನ್ನು ಜಪಿಸುತ್ತಾ ಸ್ನಾನ ಮಾಡಿದರೆ ಉತ್ತಮ. ಈ ಮಾಘ ಮಾಸದಲ್ಲಿ ಯಾವ ವ್ಯಕ್ತಿ ಪುಣ್ಯ ನದಿ ಸ್ನಾನ ಮಾಡುತ್ತಾರೋ ಅವರಿಗೆ ವಿಶೇಷವಾದ ಪುಣ್ಯ ಫಲ ಲಭಿಸಿ ಜೀವನದಲ್ಲಿ ರಾಜಯೋಗ ಕೂಡಿಬರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮಾಘ ಮಾಸದಲ್ಲಿ ಮಾಡುವಂಥ ಸ್ನಾನಗಳ ಸಮಯದಲ್ಲಿ ನನ್ನ ಪಾಪಗಳನ್ನು ತೊಳೆದು ಹಾಕು ಎಂದು ದೇವರನ್ನು ಬೇಡಿಕೊಂಡು ಸ್ನಾನ ಮಾಡಬೇಕು. ಈ ರಥಸಪ್ತಮಿಯಂದು ಮನೆ ಹತ್ತಿರದಲ್ಲಿರುವಂಥ ಶಿವಾಲಯಕ್ಕೆ ಹೋಗಿ ಬೆಳಿಗ್ಗೆ 6ರಿಂದ 7 ಗಂಟೆ ಮಧ್ಯಕಾಲದಲ್ಲಿ ಪ್ರದಕ್ಷಿಣೆ ಹಾಕಬೇಕು. ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲಹೀನವಾಗಿದ್ದರೆ ಅನೇಕ ಆರ್ಥಿಕ ನಷ್ಟಗಳು ನಡೆಯುತ್ತವೆ. ಹಾಗೆ ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ. ಸಮಾಜದಲ್ಲಿ ಸಿಗಬೇಕಾದಂಥ ಗೌರವ ಮರ್ಯಾದೆ ಸಿಗುವುದಿಲ್ಲ. ಕೈ ಹಿಡಿದಂಥ ಕೆಲಸದಲ್ಲಿ ವಿಘ್ನ ಉಂಟಾಗುತ್ತದೆ. ಹಾಗಾಗಿ ಈ ರಥಸಪ್ತಮಿಯಂದು ಉಪವಾಸ ಇದ್ದು ಈ ವಿಡಿಯೋದಲ್ಲಿ ಹೇಳಿದಂಥ ಕೆಲವು ಪರಿಹಾರಗಳನ್ನು ಪಾಟಿಸುವುದರಿಂದ ಸೂರ್ಯದೇವರ ಅನುಗ್ರಹ ದೊರೆತು ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಿರಿ ಸಂಪತ್ತು ತುಂಬಿ ತುಳುಕುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.